Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ರಾಜ್ಯದ ಪ್ರತಿಯೊಬ್ಬ ವಾಹನ ಸವಾರರಿಗೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಒಂದು ಆದೇಶ ಬಂದಿದೆ ಅಂತಲೇ ಹೇಳ್ಬೋದು. ಇವಾಗಲೇ ಎಲ್ಲರ ಮನೇಲೂ ಕೂಡ ಒಂದು ವೆಹಿಕಲ್ಸ್ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಅಂಥವ್ರಿಗೆ ಈ ಒಂದು ರಾಜ್ಯ ಸರ್ಕಾರ ತಂದಿರುವಂತಹ ಒಂದು ರೂಲ್ಸನ್ನು ನೀವು ಫಾಲೋ ಮಾಡಲಿಲ್ಲ ಅಂತಂದರೆ ಕಂಪಲ್ಸರಿಯಾಗಿ 2000 ರೂಪಾಯಿ ದಂಡವನ್ನು ಕಟ್ಟಲೇಬೇಕಾಗುತ್ತೆ. ಸೊ ಹಾಗಿದ್ರೆ ಏನು ತಂದಿರುವಂತಹ ಒಂದು ಹೊಸ ರೂಲ್ಸ್ ಅಂತ ನೀವೆಲ್ಲರೂ ಕೂಡ ಕೇಳ್ಬೋದು. ಈ ಒಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ ಅಂತ ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಈ ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಫ್ರೆಂಡ್ಸ್, ಇವಾಗ ಆಲ್ರೆಡಿ ಎಲ್ರಿಗೂ ಕೂಡ ತಿಳಿದೇ ಇದೆ, ಪ್ರತಿಯೊಬ್ಬರು ಮನೇಲೂ ಕೂಡ ಒಂದಲ್ಲ ಒಂದು ವೆಹಿಕಲ್ಸ್ ಇದ್ದೇ ಇರುತ್ತೆ. ಅದರಲ್ಲೂ ಕೂಡ ಕಾರು ಅಥವಾ ಒಂದು ಆಟೋ ಆಗಿರ್ಬೋದು, ವ್ಯಾನ್ ಆಗಿರ್ಬೋದು, ಸೊ ಈ ರೀತಿ ಟ್ರ್ಯಾಕ್ಟರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಎಲ್ಲನೂ ಕೂಡ ಇದ್ದೇ ಇರುತ್ತೆ. ಅಂತಹ ಒಂದು ಇವಾಗ ಏನು ವಾಹನ ಸವಾರರು ಇದ್ದಾರೆ ನಮ್ಮ ರಾಜ್ಯದಲ್ಲಿ, ಸೊ ಅಂಥವ್ರೆಲ್ರಿಗೂ ಕೂಡ ಒಂದು ಆದೇಶವನ್ನು ರಾಜ್ಯ ಸರ್ಕಾರ ಹೊರಡಿಸಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಏನು ಹೊರಡಿಸಿದೆ ಅಂತ ನೀವು ಕೇಳ್ಬೋದು. ಇವಾಗ ಆಲ್ರೆಡಿ ನೀವೇನಾದರೂ DL ಇಲ್ಲ ಅಥವಾ ಹೆಲ್ಮೆಟ್ ಹಾಕಿಲ್ಲ ಅಂತ ಅಂದರೆ 100, 200, 500, 1000 ಈ ರೀತಿ ನೀವು ದಂಡವನ್ನು ನೀವು ಕಟ್ತಾ ಇದ್ರಿ ಅಂತಲೇ ಹೇಳ್ಬೋದು. ಆದರೆ ಇವಾಗ ನಮ್ಮ ರಾಜ್ಯ ಸರ್ಕಾರ ಮತ್ತೊಂದು ಹೊಸ ಒಂದು ರೂಲ್ಸನ್ನು ತೆಗೆದುಕೊಂಡು ಬಂದಿದೆ ಅಂತಲೇ ಹೇಳ್ಬೋದು. ಈ ಒಂದು ರೂಲ್ಸನ್ನು ನೀವು ಫಾಲೋ ಮಾಡಲಿಲ್ಲ ಅಂತಂದರೆ ಕಂಪಲ್ಸರಿಯಾಗಿ ನೀವು 2000 ರೂಪಾಯಿ ದಂಡವನ್ನು ಕಟ್ಟಲೇಬೇಕಾಗುತ್ತೆ. ಹಾಗಿದ್ರೆ ಏನು ಆ ಒಂದು ರೂಲ್ಸ್ ಅಂತ ನೀವೆಲ್ಲರೂ ಕೂಡ ಕೇಳ್ಬೋದು. ಇವಾಗಲೇ 6 ತಿಂಗಳ ಹಿಂದೆ ನಿಮಗೆ ಎಲ್ಲ ಒಂದು ವಾಹನ ಸವಾರರಿಗೆ ಒಂದು ಆದೇಶವನ್ನು ಹೊರಡಿಸಿದ್ರು, ಎಲ್ಲ ಒಂದು ನಂಬರ್ ಪ್ಲೇಟನ್ನು ಚೇಂಜ್ ಮಾಡಿಸ್ಬೇಕು ಅಂತ. ಸೊ HSRP number ಪ್ಲೇಟನ್ನು ನೀವು ಮಾಡಿಸ್ಕೋಬೇಕು ಅಂತ ಹೇಳಿದರು. ಅಲ್ಲಿ ಏನಾಯಿತು ಅಂತ ಅಂದರೆ, ಕೆಲವೊಂದು ವಾಹನ ಸವಾರರಿಗೆ ಸರ್ವರ್ ಬ್ಯುಸಿ ಬಂದಿದ್ದಕ್ಕೆ ಏನು ಮಾಡಿದ್ರು, ಕೆಲವೊಬ್ಬರಿಗೆ ಆ ಒಂದು ಪ್ಲೇಟನ್ನು ಮಾಡಿಸೋದಕ್ಕೆ ಆಗಿರಲಿಲ್ಲ. ಇನ್ನು ಎಷ್ಟು ಜನ ಈ ಒಂದು ಪ್ಲೇಟನ್ನು ಚೇಂಜ್ ಮಾಡಿಸ್ಕೊಂಡ್ರು ಅಂತ ಅಂದರೆ ಹತ್ತತ್ರ 18 ಲಕ್ಷ ವಾಹನ ಸವಾರರು ಮಾಡಿಸ್ಕೊಂಡ್ರು ಅಂತ ಅನ್ನತ್ತೆ. ನಾನು ಆಲ್ರೆಡಿ ಹೇಳ್ದಾಗೆ ಸರ್ವರ್ ಬ್ಯುಸಿಯಿಂದ ಕೆಲವೊಬ್ಬರಿಗೆ ಆ ಒಂದು ಏನು ಅವಧಿನ ಕೊಟ್ಟಿದ್ದರು, ಸೊ ಆ ಅವಧಿಲಿ ಮಾಡಿಸೋದಕ್ಕೆ ಆಗಿರಲಿಲ್ಲ. ಬಟ್ ಮತ್ತೆ ಏನು ಮಾಡಿದ್ರು ರಾಜ್ಯ ಸರ್ಕಾರದವರು, ಎಲ್ರಿಗೂ ಕೂಡ ಒಂದೇ ಸಲ ಆಗೋದಿಲ್ಲ ಸರ್ವರ್ ಬ್ಯುಸಿ ಬರ್ತಿರೋ ಕಾರಣಕ್ಕಾಗಿ ಅಂತ ಮತ್ತೆ ಡೇಟನ್ನು ಎಕ್ಸ್ಟೆಂಡ್ ಮಾಡಿ ಮತ್ತೊಮ್ಮೆ ಕಾಲಾವಕಾಶವನ್ನು ಕೊಟ್ಟಿದ್ದರು HSRP number ಪ್ಲೇಟನ್ನು ಚೇಂಜ್ ಮಾಡೋದಕ್ಕೋಸ್ಕರ. ಸೊ ಆವಾಗ ಏನಾಯಿತು ಅಂತ ಅಂದರೆ, ಇನ್ನು ಕೆಲವೊಬ್ಬರಿಗೆ ಬುಕ್ಕಿಂಗ್ ಜಾಸ್ತಿ ಆಯಿತು, ಈ ಒಂದು ಪ್ಲೇಟನ್ನು ಚೇಂಜ್ ಮಾಡಿಸ್ಕೊಂಡ್ರು. ಬಟ್ ಇಲ್ಲಿ ಏನಾಗಿದೆ ಅಂತ ಅಂದರೆ, ನೀವು ಇನ್ನೂ ಕೂಡ ಈ ಒಂದು HSRP number ಪ್ಲೇಟನ್ನು ಚೇಂಜ್ ಮಾಡಿಸ್ಕೊಂಡಿಲ್ಲ ಅಂತ ಅಂದರೆ ಇನ್ನು ಮುಂದೆ 2000 ರೂಪಾಯಿ ಹಣವನ್ನು ನೀವು ದಂಡವಾಗಿ ಕೊಡಬೇಕಾಗುತ್ತೆ ಅಂತ ರಾಜ್ಯ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವಾಗ ನೀವು ಎಲ್ಲರೂ ಕೂಡ ಈ ಒಂದು ಪ್ಲೇಟ್ಗೆ ಬುಕ್ಕಿಂಗನ್ನು ಮಾಡಿಕೊಂಡು ನೀವು ಚೇಂಜ್ ಮಾಡಿಸ್ಲೇಬೇಕಾಗುತ್ತೆ. ಹಾಗಿದ್ರೆ ಇನ್ನೂ ಎಷ್ಟು ದಿನಗಳ ಕಾಲ ಈ ಒಂದು ಚೇಂಜಸ್ಗೆ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ ಅಂತ ನೀವು ಕೇಳ್ಬೋದು. ಇದೇ ತಿಂಗಳ 31ನೇ ತಾರೀಕಿನವರೆಗೂ ಕೂಡ ನಿಮಗೆ ಕಾಲಾವಕಾಶ ಇದೆ ಅಂತಲೇ ಹೇಳ್ಬೋದು. ಅಷ್ಟರಲ್ಲಿ ನೀವೇನಾದರೂ ನಿಮ್ಮ ನಂಬರ್ ಪ್ಲೇಟನ್ನು ಚೇಂಜ್ ಮಾಡಿಸ್ಲಿಲ್ಲ ಅಂತ ಅಂದರೆ ನೀವು 2000 ರೂಪಾಯಿ ದಂಡವನ್ನು ನೀವು ವಿಧಿಸಬೇಕಾಗುತ್ತೆ ಅಂತ ಅಂದರೆ ನೀವು ಕಟ್ಟಬೇಕಾಗುತ್ತೆ. ಹಾಗಾಗಿ ನೀವು ಕೂಡ ಏನಾದರೂ ಇನ್ನೂ ಚೇಂಜ್ ಮಾಡಿಸಿಲ್ಲ ಅಂತ ಅಂದರೆ, ಸೊ ನಿಮ್ಮ ಫ್ಯಾಮಿಲಿಗಾಗಿರ್ಬೋದು, ಫ್ರೆಂಡ್ಸ್ಗಾಗಿರ್ಬೋದು ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇದೇ ತಿಂಗಳ ಕೊನೆಯೊಳಗಡೆ ನೀವು ಚೇಂಜ್ ಮಾಡಿಸ್ಲೇಬೇಕು. ಜೂನ್ 1ರಿಂದ ಈ ಒಂದು ಹೊಸ ರೂಲ್ಸು ಜಾರಿಗೆ ಬರುವಂಥದ್ದು. ಸೊ ಎಲ್ಲರೂ ಕೂಡ ದಂಡವನ್ನು ಕಟ್ಟಬೇಕಾಗುತ್ತೆ ಚೇಂಜ್ ಮಾಡಿಸಿಲ್ಲ ಅಂತ ಅಂದರೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.